ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ನಮಸ್ಕಾರ ಸರ್.
ಸರ್, ಆಟೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡ್ ಹದಿನೆಂಟು ಸರ್.
ಓನರ್ ಎಷ್ಟಾಗಿದ್ದಾರೆ?
Second owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ನಲವತ್ತ ನಲವತ್ತೆರಡು ಸಾವಿರ ನಲವತ್ತೆರಡು ಸಾವಿರ ರೀ.
ಇಂಜಿನ್ ಕಂಡೀಷನ್ ಗಾಡಿದು?
ಇಂಜಿನ್ ಕೆಲಸ ಮಾಡಿಸಿ ಎರಡು ತಿಂಗಳಾಯ್ತು ರೀ. ಪೂರಾ ಇಂಜಿನ್ ಕೆಲಸ ಮಾಡ್ಸೀವಿ, ಇಂಜಿನ್ ಕೆಲಸ ಪೂರಾ.
ಹೊಸ್ದಾಗಿ ಮಾಡಿಸಿದ್ರಾ?
ಹಾ, ಎರಡು ತಿಂಗಳಾಯ್ತು ರೀ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ ರೀ.
ಎಲ್ಲಿ ಬರ್ತದೆ ಲೊಕೇಶನ್ ಇದು ಗಾಡಿ?
ಇದು ಲೊಕೇಶನ್ ಇಲ್ಲ, ಬೆಂಗಳೂರು.
ಹಲೋ, ಬೆಂಗಳೂರಾ?
ಹಾ, ಬೆಂಗಳೂರು ಮಾಗಡಿ ರೋಡ್.
ಮಾಗಡಿ ರೋಡ್. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಬೆಂಗಳೂರು. ಒಂದ್ ಎಂಬತ್ತು ರೀ.
ಒಂದು ಎಂಬತ್ತಾ? ಫೈನಲ್ ಎಷ್ಟು ಕೊಡ್ತೀರಾ ಇದು?
ಐದು ಹತ್ತು ಸಾವಿರ ಕಮ್ಮಿ ಮಾಡಮ್ರಿ ಬಂದ್ರೆ ನಿಮ್ಮ ಕಡೆಯಿಂದ.
ಈಗ ಒಂದು ಎಂಬತ್ತು ಹೇಳ್ತಿದ್ದೀರಾ?
ಹಾ ಸರ್.
ಮಾಡಲ್ ಎಷ್ಟು ಗಾಡಿ?
ಹದಿನೆಂಟು ಸರ್, ಎರಡ್ ಸಾವಿರ ಹದಿನೆಂಟು.
ಓನರ್ಶಿಪ್ಪು?
Second owner.
ಸರಿ, ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದ್ ಐದು ಹತ್ತು ಸಾವಿರ ಕಮ್ಮಿ ಮಾಡಮ್ರಿ ನಿಮ್ ಕಡೆ.
ಒಂದು ಎಪ್ಪತ್ತು ಕೊಡ್ತೀರಾ?
ಹಾಂ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರ್, ಒಂದು ಇದೊಂದು.